ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರದೀಪ್ ಎಚ್ ಆರ್ ಮಾತಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನೇರವಾಗಿ ವಿಚಾರಕ್ಕೆ ಬರ್ತೀನಿ ಸ್ನೇಹಿತರೆ. ಏನಂತಂದ್ರೆ, ಇವತ್ತು darshan ಅವರ ಕೇಸ್ ಏನಿದೆ ಅದೊಂದು ದೊಡ್ಡ ಒಂದು ತಿರುವನ್ನ ತಗೊಂತಿದೆ. ಅಂದ್ರೆ ನಿಮ್ಗೆ ಏನ್ ವಿಚಾರ ಅಂತಂದ್ರೆ, ನಿಮ್ಗೆ ಗೊತ್ತಿರ್ಬೋದು, ಈ lawyer jagadish ಅವ್ರು ಗೊತ್ತಿರ್ಬೋದು. ಅವರು ನಿನ್ನೆ ಒಂದು ಗುರುತರ ಆರೋಪ ಮಾಡಿದ್ದಾರೆ. ಅಂದ್ರೆ ಅವರ ಆರೋಪನ ನಾವು ತೀರಾ ಅಲ್ಲಗಳೆಯೋಂಗಿಲ್ಲ. ಯಾಕೆಂದ್ರೆ ಹಿಂದೆ ಒಬ್ಬ IPS officer ಮೇಲೆ ಮಾಡಿದ್ದಂಥ ಆರೋಪಗಳೇನಿದೆ ಅವೆಲ್ಲವೂ 70% ಸತ್ಯ ಆಗಿತ್ತು ಅನ್ನೋದು ನಾವು ಇದರಲ್ಲಿ ಮರಿಬಾರ್ದು. ಅದಕ್ಕಿಂತ ಹೆಚ್ಚಾಗಿ ಇವರು ಮಾಡಿದಂಥ ಆರೋಪಗಳೇನಿದೆ, ಆ ಹಿಂಟ್ಗಳೇನಿದೆ, ಅದನ್ನ ಒಂದು 2 ತಿಂಗಳು ಮುಂಚೆನೆ ಒಂದು ನಮ್ಮ ಹಳೆಯ ಫ್ರೀಲಾನ್ಸ್ ಜರ್ನಲಿಸ್ಟ್ ಒಬ್ರು ತಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಹಿಂಟ್ ಕೊಟ್ಟಿದ್ರು. ಮತ್ತೆ ಇದರಲ್ಲಿ ಹಲವಾರು ಕನ್ನಡದ ಎಲ್ಲಾ ಮಾಧ್ಯಮಗಳಿಗೂ ಈ ಬಗ್ಗೆ ಈ ಪರ್ಟಿಕ್ಯುಲರ್ ಈ ಒಂದು ಹೈಪೋಥೆಸಿಸ್ ಅಂತಾನೂ ಹೇಳಕ್ಕಾಗಲ್ಲ, ಇದೊಂದು ನಿರ್ದಿಷ್ಟವಾದ ಒಂದು ವಿಷಯ. ಅದು darshan ಕೊಲೆ ಕೇಸ್ನಲ್ಲಿ ಒಂದು ನಿರ್ದಿಷ್ಟವಾಗಿ ನಡೆದಿರ್ತಕ್ಕಂಥ ಒಂದು ವಿಚಾರಗಳು. ಇದ್ರ ಬಗ್ಗೆ ಕನ್ನಡದ ಒಂದು ಟಿವಿ ಮಾಧ್ಯಮ ಒಂದೇ ಒಂದು ಚಾನಲ್, ಅದು ಒಂದು ಮಾಧ್ಯಮ ಒಂದು ಹಿಂಟನ್ನ ಕೊಟ್ಟಿದ್ರು. ಏನದು ಹಿಂಟು ಅನ್ನೋದು ನಾನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀನಿ ಸ್ನೇಹಿತರೆ. ಅಂದ್ರೆ ಕಳೆದ 3 ದಿನಗಳಿಂದ ನೋಡಿರ್ಬೋದು, RR ನಗರದ ಶಾಸಕ muniratnam ನಾಯ್ಡು ಇವರು ಒಂದು ಒಕ್ಕಲಿಗರ ಬಗ್ಗೆ ಅವಹೇಳನ ಮತ್ತು ಅಟ್ರಾಸಿಟಿ, ಒಂದು ದಲಿತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ ಕೇಸ್ಗೋಸ್ಕರ ಇವತ್ತು ಜೈಲಿಗೆ ಹೋಗಿದ್ದಾರೆ. ಆ ಕೇಸ್ ನಡೀತದೆ. ಈ ಒಂದು ಚೆಲುವರಾಜು ಅನ್ನೊಬ್ಬ ಗುತ್ತಿಗೆದಾರ ಮತ್ತೆ muniratnam ನಾಯ್ಡು ಅವರ ಜೊತೆ ನಡೆದಂತ ಸಂಭಾಷಣೆಯಲ್ಲಿ ಹಲವಾರು ವಿಚಾರಗಳು ಆಚೆ ಬರ್ತಿದೆ. ಅಂತಂದ್ರೆ ಏನಂತಂದ್ರೆ, darshan ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದಂತ ಒಬ್ಬ A13 ಅಂತ ಹೆಸರಲ್ಲಿ ರಿಜಿಸ್ಟರ್ ಆಗಿರೋ, ಕೇಸ್ ರಿಜಿಸ್ಟರ್ ಆಗಿರೋ ಒಬ್ಬ ಕೈದಿ, ಇವತ್ತಿನ ವಿಚಾರಣೆ ಕೈದಿ ದೀಪಕ್ ಅನ್ನೋರು muniratnam ನಾಯ್ಡು ಅವರ ತಂಗಿ ಮಗ ಅನ್ನೋ ಒಂದು ವಿಚಾರವನ್ನ ಅಲ್ಲಿ ಬಹಿರಂಗಪಡಿಸ್ತಾರೆ. ಅಂದ್ರೆ ಇಲ್ಲಿ ಒಂದು ಇದಕ್ಕೊಂದು ರಾಜಕೀಯ ಎಳೆ ಸಿಕ್ತು, ಇದ್ರಲ್ಲೇನೋ ಪ್ರೀ ಪ್ಲಾನ್ ಇದೆ, ಯಾರನ್ನೋ ತಗ್ಲಾಕ್ಸ್ತಿದ್ದಾರೆ, ತಗ್ಲಾಕ್ಸಲಾಗಿದೆ, ಏನು ಎಂತ ಅನ್ನೋದು ಒಂದು ವಿಚಾರ ಬರ್ತಾರೆ. ಅವರು ಮಾತಾಡೋ ರೀತಿಲಿ ಹೇಳಿದ್ದಾರೆ. ಇದನ್ನೇ ಸಹ lawyer jagadish ರವರು ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ. ಅಂದ್ರೆ ಇಲ್ಲಿ muniratnam ನಾಯ್ಡು ಅವರ ಕೈವಾಡ ಇದೆ, ದೀಪಕ್ ಏನಿದ್ದಾರೆ ಅವರ ತಂಗಿ ಮಗ, ಅವನನ್ನ ಬಳಸ್ಕೊಂಡು ಈ ಕೊಲೆಗೆ ಒಂದು darshan ಅವರ ಲಾಕ್ ಮಾಡೋಕ್ಕೋಸ್ಕರ. ಅಂದ್ರೆ ಇದರಲ್ಲಿ ಒಬ್ಬ ಸೆಂಟ್ರಲ್ ಮಿನಿಸ್ಟರ್, ಕರ್ನಾಟಕದಿಂದ ಗೆದ್ದೋದಂತ ಸೆಂಟ್ರಲ್ ಮಿನಿಸ್ಟ್ರು ಸಹ ಇಂಟರ್ಫಿಯರ್ ಆಗಿದ್ರು ಆ ವಿಡಿಯೋವನ್ನ ನೋಡಿ. ಅಂದ್ರೆ ಇಲ್ಲಿ ಹಲವಾರು ಡೌಟ್ಗಳು ಕ್ರಿಯೇಟ್ ಆಗ್ತಿದೆ. ಈಗ ಈ ಚಾರ್ಜ್ ಶೀಟ್ ಆದ್ಮೇಲೆ ಹಲವಾರು ಡೌಟ್ಗಳು darshan ಅವರ ಕೊಲೆ, ರೇಣುಕಾಸ್ವಾಮಿ ಅವರ ಕೊಲೆ ಕೇಸ್ನಲ್ಲಿ darshan ಅವರೇನಿವತ್ತು ಬಳ್ಳಾರಿ ಜೈಲಿನಲ್ಲಿದ್ದಾರೆ, ಹಲವಾರು ಡೌಟ್ಗಳು. ಇದನ್ನ ನಾನು ಏನೋ ಒಂದು ಹೈಪೋಥಿಸಿಸ್ ಅಂತನೋ ಅಥವಾ ಎಲ್ಲೋ darshan ಅಭಿಮಾನಿಗಳು ಇದು ಮಾಡ್ತಾರೆ ಅಂತನೋ ಅಥವಾ ನಾವು ಸ್ವತಃ darshan ಅವ್ರಿಗೆ ಅಭಿಮಾನಿಗಳು ಅಂತನೋ ಹೇಳಕ್ ಕೊಟ್ಟಿಲ್ಲ. ಈ ಕಳೆದ ಒಂದು 3 ತಿಂಗಳಿಂದ ಮೀಡಿಯಾಗಳು ಕೊಡ್ತಿರೋದು ನೋಡ್ತಿದ್ದೀರಾ. ಅಂದ್ರೆ ಅವ್ರದೇ ಆದ ಬಣ್ಣ ಕಟ್ಟಿ darshan ಅವ್ರ ಬಗ್ಗೆ ಮಾತಾಡೋದು, ಅದರ ಅವರ ಪರ್ಸನಲ್ ಆಗಿ ಹೀಯಾಳಿಸೋದು, ಅವರ ಪರ್ಸನಲ್ ಹಾಗೆ ಅಂತ ವಿಚಾರಗಳನ್ನ ತಗೊಂಡು ಅವ್ರ ಬಗ್ಗೆ ಒಂದು ಬೈಟ್ಗಳನ್ನ ಮಾಡಿ, ವಿಡಿಯೋಗಳನ್ನ ಮಾಡಿ ಆ ಒಂದು ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಸಾರ ಮಾಡುವಂಥದ್ದಾಗಿ, ಸುಬ್ಬ ಸುಬ್ಬಿ ಇರಬಹುದು, ಈ ಶೆಡ್ಗೆ ಬಾ ಅಂತ ಕೀಳು ಮಟ್ಟದ್ದು, ಇನ್ನೊಬ್ಬ ಅಜಿತ್ ಹನುಮಕ್ಕನವರಂತ ಇರುವಂಥವ್ರು ಹಲವಾರು ವಿಚಾರಗಳನ್ನ, ಅವರ ಪರ್ಸನಲ್ ಆದ ವಿಚಾರಗಳನ್ನ, ಧನ ಇದ್ದಂಗಿದ್ದಾನೆ, ಕುಡುಕ, ಹಾಗೆ ಹೀಗೆ ಅಂತ ಮಾಡಿದ್ರಲ್ಲ, ಇಂಥ ವಿಚಾರಗಳಿಗಿಂತ ಇದರ ಸತ್ಯಾಂಶದ ವಿಚಾರಗಳೇನಿದೆ, ನಾನು ಹೇಳೋಕೊಟ್ಟಿರ್ತಕ್ಕಂಥ ಸತ್ಯಾಂಶ ವಿಚಾರಗಳೇನಿದೆ, ಇದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಏನಂತಂದ್ರೆ, darshan ಅವರು ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಅವರಿಗೆ ಒಂದು ಎರಡೇಟನ್ನ ಹೊಡಿತಾರೆ. ಆ ಎರಡೇಟನ್ನ ಹೊಡೆದಿದ್ದು ಅವರು ಅವನ ಮೇಲೆ ಹೊಡೆದಂಥದ್ದನ್ನ ವಿಡಿಯೋ ಮಾಡಿದ್ದಾರೆ. ಇದನ್ನು ವಿಡಿಯೋ ಮಾಡಿದ್ದೆ ಯಾರು? lawyer jagadish ಅವ್ರು ಏನ್ ಹೇಳ್ತಾರೆ, ಪವನ್ ಎಂಬಾತ ಒಬ್ಬ ವಿಡಿಯೋ ಮಾಡ್ದ. ಈ ವಿಡಿಯೋ ಈ ದೀಪಕ್ A13 ಇದ್ರ ಮುಖಾಂತರವಾಗಿ ಅವತ್ತು ನೈಟೇ ಒಂದು ಸೆಂಟ್ರಲ್ ಮಿನಿಸ್ಟರ್ ಕರ್ನಾಟಕದಿಂದ ಗೆದ್ದೋಗಿರ್ತಕ್ಕಂಥ ಸೆಂಟ್ರಲ್ ಮಿನಿಸ್ಟರ್ ಇಂದರೆ ಅವ್ರ ಕೈ ಸೇರುತ್ತದೆ. ಅವರು ಇಲ್ಲಿನ ಒಬ್ಬ ಕಮಿಷನರ್ಗೆ ಮತ್ತೆ DGಗೆ ಇನ್ಫ್ಲೂಯೆನ್ಸ್ ಇದು ಸ್ವಲ್ಪ ಒತ್ತಡ ತರ್ತಾರೆ, ನೀವು ಕೇಸ್ ಮಾಡಲೇಬೇಕು, ಈ ತರ ಒಂದು ಹಲ್ಲೆ ಮಾಡಿದ್ದಾನೆ, ಕೊಲೆ ಮಾಡಿದ್ದಾನೆ ಅಂತ ಹೊಡೆದ್ಬಿಟ್ಟು darshan ಅವರು ಅಲ್ಲಿಂದ ವಾಪಸ್ ಹೋಗ್ತಾರೆ. ಅದಾದ್ಮೇಲೆ ಅಲ್ಲಿರ್ತಕ್ಕಂಥ ಈ A13 ಅಂದ್ರೆ ಈ lawyer jagadish ಅವ್ರ ಪ್ರಕಾರ ಹೇಳ್ತಾ ಇದ್ದೀನಿ, ಈ ಒಂದು ಹೇಗಾಗಿದೆ ಕೇಸು ಅಂತ ಅವ್ರು ಹೇಳ್ತಾ ಇದ್ದಾರೆ, ಈ ತರ ಮಾತಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. A13 ಇವರೆಲ್ಲ ಸೇರಿಸಿ ಅವ್ರಿಗೆ ಹೊಡೆದು ಸಾಯಿಸಿದ್ದಾರೆ. ಆ ಕೇಸನ್ನ ಅದು ಮುನಿರತ್ನ ಅವ್ರ ಕಡೆಯಿಂದಾಗಿ ಆ ಸೆಂಟ್ರಲ್ ಮಿನಿಸ್ಟರ್ ಕೈ ಸೇರಿದೆ. ಇದರಲ್ಲಿ darshan ಅವರನ್ನ ಸಿಕ್ಕಿಸಲಾಗಿದೆ, ತಗ್ಲಾಕ್ಸಲಾಗಿದೆ, ಈ ಕೆಡ್ಡದಲ್ಲಿ ಬೀಳಿಸಲಾಗಿದೆ ಅಂತಂದು ಇವರ ಒಂದು ಆರೋಪವನ್ನ ಮಾಡ್ತಿದ್ದಾರೆ. ಅದಕ್ಕೂ darshan ಏನ್ ಮಾಡಿದ್ದಾರೆ, ಕೂಗಾಡಿ ಒಂದ್ ಎರಡೇಟು ಹೊಡೆದೋಗಿದ್ದಾರೆ ಅಷ್ಟೇ. ಇದರಲ್ಲಿ ನಿಜವಾದ ಕೊಲೆಗಾರರೇ ಬೇರೆ ಇದ್ದಾರೆ, ಬಟ್ ಆದ್ರೆ A1 A2 ಜಾಗದಲ್ಲಿ ಇರ್ತಕ್ಕಂಥವ್ರೇ ಬೇರೆ. ಅಂದ್ರೆ ಇಲ್ಲಿ ಇನ್ನೊಂದು ವಿಚಾರ ಮೂಡ್ತದೆ, ಏನಂತಂದ್ರೆ ಈ ಸೆಂಟ್ರಲ್ ಮಿನಿಸ್ಟರ್ಗೂ ಮತ್ತೆ ಈ darshan ಅವ್ರಿಗೂ ಏನಾದರೂ ಹಳೆ ರಾಜಕೀಯ ದ್ವೇಷ ಇತ್ತಾ ಅನ್ನೋ ಒಂದು ವಿಚಾರ ಇಲ್ಲಿ ಮೂಡ್ತದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಮುನಿರತ್ನ ಅವ್ರನ್ನ ಏನು ಈ ಕೇಸ್ಗೆ ಲಿಂಕ್ ಕೊಡ್ಲಾಗ್ತಾ ಇದೆ, ಇವ್ರಿಗೆ ಸಂಬಂಧ ಇದೆ ಅನ್ನೋದು ಎಲ್ಲಿ ಒಂದು ಆಪೋಸಿಷನ್ ಪಕ್ಷದ ಪರವಾಗಿ darshan ಅವರು ಪ್ರಚಾರ ಮಾಡಿದ್ದು ಎಲ್ಲೋ ಒಂದು ಕಡೆ ಮುನಿರತ್ನ ಅವ್ರಿಗೆ ಮತ್ತೆ ಇನ್ಯಾರು ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ ಇವರೆಲ್ಲರಿಗೂ ಕೋಪ ತರಿಸ್ತಾ, ಇಲ್ಲ ಮುನಿರತ್ನ ಅವ್ರಿಗೆ ಏನಾದ್ರು ಪರ್ಸನಲ್ ಆಗಿ ಇವ್ರನ್ನ ಏನಾರು ಮಾಡಿ ಲಾಕ್ ಮಾಡಬೇಕು ಅಂತ ಏನಾರು ಒಂದು ಪ್ರಯತ್ನ ಪಟ್ರ ಅನ್ನೋ ಒಂದು ಡೌಟ್ಗಳನ್ನ ಇವತ್ತು lawyer jagadish ಅವರು ನೇರವಾಗಿ ಮುನಿರತ್ನ ಅವ್ರಿಗೆ ಮೇಲೆ ಆರೋಪವನ್ನ ಮಾಡ್ತಿದ್ದಾರೆ. ಒಂದು ಅಂದ್ರೆ ಈ ಒಂದು ಎಂಟೈರು ಕಾನ್ಸ್ಪಿರಸಿ ಏನಿದೆ ಇದರಲ್ಲಿ darshan ಅವರು ತಮ್ಮ ಕೋಪ ಆವೇಶದಿಂದ ಇದಾಗಿ ಅಂದ್ರೆ ಅವರ ವೀಕ್ನೆಸ್ಗಳನ್ನ ತಿಳ್ಕೊಂಡು ಈ ಜೊತೆಯಲ್ಲಿ ಯಾರ್ಯಾರಿದ್ರು ಅವರೆಲ್ಲ ಬಂದು ಟ್ರ್ಯಾಪ್ ಮಾಡಿ ಇವತ್ತು darshan ಗೆ ಈ ಸ್ಥಿತಿ ತಂದ್ರ ಅನ್ನೋ ಒಂದು ಡೌಟು ಸಹ ಬರ್ತದೆ. ಅಂದ್ರೆ ಇವೆಲ್ಲ ವಿಚಾರಗಳು ಇಂಟಿದ್ರು ಅಂದ್ರೆ ಈ ದೀಪಕ್ ಅನ್ನುವರು ತಂಗಿ ಮಗ ಅಂತ ಗೊತ್ತಿದ್ರು ಅವತ್ತಿಂದ ಮಾಧ್ಯಮದಲ್ಲಿ ಯಾಕೆ ಈ ತರದ್ದೊಂದು ಯಾರು ಡೌಟ್ ಪಡಲಿಲ್ಲ, ಇದರಿಂದ ಯಾರ್ದಾರು ಒತ್ತಡ ಇದೆಯಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಯಾಕೆಂದ್ರೆ ಅವರು darshan ನಡ್ಕೊ ಬರೋದು, ಬೆಳ್ ತೋರಿಸೋದು, ಟಿವಿ ಇದೆಯಾ ಟಿವಿ ಇಲ್ಲ ಅನ್ನೋ ವಿಚಾರಗಳನ್ನು ತೋರಿಸ್ಬೇಕಾದ್ರೆ ರಾಜಕಾರಣಕ್ಕೆ ಸಂಬಂಧಪಟ್ಟವಂತ ಒಬ್ಬ ವ್ಯಕ್ತಿಯ ರಿಲೇಟಿವ್ ಒಬ್ಬ ಈ ಕೊಲೆದಲ್ಲಿ ಇದ್ದಾನೆ ಅನ್ನೋದು ಎಲ್ಲೂ ಸಹ ಪ್ರಚಾರಕ್ಕೆ ಬರ್ಲಿಲ್ಲ, ಅವತ್ತಿಂದ ಪ್ರಚಾರಕ್ಕೆ ಬರ್ಲಿಲ್ಲ. ಯಾವಾಗ ಇಲ್ಲಿ ಒಕ್ಕಲಿಗರು ಮತ್ತೆ ದಲಿತರ ಬಗ್ಗೆ ಒಬ್ರು ಮುನಿರತ್ನ ಅವರು ಮಾತಾಡ್ತಾರೆ, ಅದು ಯಾವಾಗ ಇದೊಂದು ಜೈಲು ಒಂದು ಸೆರೆವಾಸ ಇವತ್ತೇನೋ ಒಂದು ಕೋರ್ಟಿಂದ ಇದೊಂದು ಇದ್ದಾರೆ, ಅವಾಗ ಈ ವಿಚಾರಗಳು ಆಚೆ ಬರ್ತಿರೋದು ನೋಡಿದ್ರೆ ಇದರಿಂದ ಇನ್ನೊಂದೇನೋ ಇದೆ, ಈ ಕಾನ್ಸ್ಪಿರಸಿ ಇನ್ನೊಂದೇನೋ ಒಂದು ತಿರುವಿದೆ. ಅಂದ್ರೆ ನಾವು ಇದ್ರಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ ಇದಕ್ಕೆ ಒಂದು ಮರು ತನಿಖೆ ಆಗಬೇಕು ಅಂತ ಇವರು ಸಿದ್ದರಾಮಯ್ಯನವರು ತನಿಖೆ ಮಾಡಬೇಕು, ಇನ್ನೊಂದ್ಸರಿ ನೀಟಾಗಿ ತನಿಖೆ ಮಾಡಬೇಕು. ಇದಕ್ಕೆ ತುಂಬಾ ಇನ್ಫ್ಲೂಯೆನ್ಸ್ ಮಾಡಿ ಅವತ್ತು ಕಮಿಷನರ್ಗೆ ಇವ್ರಿಗೆ ಒತ್ತಡ ತಂದು ಇದರಲ್ಲಿ ಫಿಟ್ ಮಾಡಲಾಗಿದೆ, darshan ಅವ್ರನ್ನ ಫಿಟ್ ಮಾಡಲಾಗಿದೆ. ಅಂದ್ರೆ ಇವ್ರು ಹೇಳೋದು, lawyer jagadish ಅವ್ರು ಹೇಳ್ತಾರೆ ಅಂದ್ರೆ ಈ ಕೊಲೆಯನ್ನ darshan 100ಕ್ಕೆ 100 ಮಾಡಿಲ್ಲ, ಅವರು ಸಿಟ್ಟಿನಲ್ಲಿ ಒಡೆದೋಗಿದಾರಷ್ಟೇ, ಒಡೆದೋದ್ಮೇಲೆ ಅಲ್ಲಿದ್ದವರು ಮಾಡಿದ್ದಾರೆ, ಅಲ್ಲಿದ್ದವ್ರು ಮಾಡಿದ್ದಾರೆ ಅಂತಂದ್ರೆ ಇವರೇ ಹೇಳ್ಕೊಂಡಿರೋ ತರ ಕಾಂಟ್ರಾಕ್ಟರ್ ನನ್ನ ತಂಗಿ ಮಗ ಕೊಲೆ ಮಾಡಿ ಹೊಡೆದಾಕಿದ್ದು ಯಾರು ಗೊತ್ತೇನೋ ಅಂತ ಒಂದು ವಿಡಿಯೋ ಏನು ಬಂದಿದೆ, ಆಡಿಯೋ ಏನು ಬಂದಿದೆ, ಅದರಲ್ಲಿ ಸ್ಪಷ್ಟವಾಗಿ ಹೇಳ್ತಿದ್ದಾರೆ ಅಂತ ಈ lawyer jagadish ಅವರು ಆರೋಪ ಮಾಡ್ತಿದ್ದಾರೆ. ಅಂದ್ರೆ ನಾನು ಹೇಳೋದು ಸತ್ಯಾಂಶ ಹೊರ ಬರಬೇಕು, ಇದಕ್ಕೆ ತನಿಖೆ ಆಗಬೇಕು. ಈ ಅವತ್ತೇನು ಸಿಟ್ಟಿಗೆ ಕೈ ಕೊಟ್ಟು darshan ಅವ್ರು ಏನು ಇದು ಮಾಡಿದ್ರು, ಅವರು ಕೊಲೆ ಮಾಡಿಲ್ಲ ಅನ್ನೋ ಅರ್ಥದಲ್ಲಿ ಅವರು ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಅವ್ರಿಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕಿದ್ರಿಂದ. ಮತ್ತೆ ನಾನೊಬ್ಬ ಸ್ವತಃ darshan ಅಭಿಮಾನಿಯಾಗಿ ಅಥವಾ ಅಭಿಮಾನಿಗಳಲ್ಲಿ ಹೇಳ್ಕೊಳೋದಿಷ್ಟೇ, ಅಂದ್ರೆ darshan ಅವರು ಸ್ವಲ್ಪ ಬದಲಾಗಬೇಕು, ಇದರಿಂದ ಆಚೆ ಬರಬೇಕು. ಸಾವಿರಾರು ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಅಂಥವ್ರಿಗೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಮಾರ್ಗದರ್ಶನ ಇರೋ ಪರವಾಗಿಲ್ಲ. ಈ ಥರ ವಿಚಾರಗಳಲ್ಲಿ, ಸಣ್ಣ ಸಣ್ಣ ವಿಚಾರಗಳಲ್ಲಿ ತಗ್ಲಾಕೊಂಡಲ್ಲೇ ಇದೇನು ಜೈಲಿಂದ ಆದಷ್ಟು ಬೇಗ ಆಚೆ ಬರಲಿ ಅಂತ ಆಶಿಸ್ತೀನಿ. ಅವ್ರ ಜೀವನದಲ್ಲಿ ಸ್ವಲ್ಪ ಬದಲಾಗಿ ಸ್ವಲ್ಪ ಆದಷ್ಟು ಒಂದು ಮಾರ್ಗದರ್ಶನದ ಮಟ್ಟದಲ್ಲಿ ಒಂದು ಸ್ಫೂರ್ತಿ ಕೊಡುವಂಥ ಮಟ್ಟದಲ್ಲಿ ಆಗಲಿ, ಅವ್ರು ಒಂದು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಫಿಲಮ್ಗಳು ಮಾಡಲಿ. ಅದಕ್ಕಿಂತ ಹೆಚ್ಚಾಗಿ ಈ ಕೇಸು ಏನು ನಡೀತಿದೆಯಲ್ಲ, ಇಷ್ಟು ಕೇಸ್ ಏನು ನಡೀತಿದೆಯಲ್ಲ, ಇದಕ್ಕೆ ತಿರುವು. ಯಾಕೆಂದ್ರೆ ಸುಳ್ಳು ಸುಳ್ಳು ಕಮೆಂಟ್ಗಳನ್ನ, ಸುಳ್ಳು ಸುಳ್ಳು ಒಂದು ಆರೋಪಗಳನ್ನ ಮಾಡಿ ಇವತ್ತು ಮೀಡಿಯಾ ಏನ್ರಿ ಮೀಡಿಯಾ ಅನ್ನೋ ಒಂದು ಟ್ಯಾಗ್ಲೈನ್ಗಳು ಏನು ಓಡಾಡ್ತಿದೆ, ಏನ್ರಿ ಮೀಡಿಯಾ ಅಂತ ಅವ್ರ ಬಗ್ಗೆ ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ. ಯಾಕೆಂದ್ರೆ ಈ ಒಂದು ಮೂಲವಾಗಿ ಯಾರೂ ಸಹ ಇಲ್ಲಿವರೆಗೂ ಒಂದು ವಿಚಾರಣೆ ಆಗಲಿ, ಅದ್ರ ಬಗ್ಗೆ ಮಾತುಕತೆ ಆಗಲಿ ಮಾಡಿಲ್ಲ. ಆದಷ್ಟು ಆಗಲಿ lawyer jagadish ಅವ್ರು ಏನು ಹೇಳಿದ್ದಾರೆ ಇದ್ರ ಬಗ್ಗೆ ಸತ್ಯಾಸತ್ಯತೆ ಹೊರಬರಲಿ ಅಂತಂದು ನಾನು ಇದ್ರ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ಹಂಗಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ಸಣ್ಣ ಒಬ್ಬ ಪತ್ರಕರ್ತನ್ನ ನೀವು ಬೆಂಬಲಿಸಿ ಸ್ನೇಹಿತರೆ. ನಮಸ್ಕಾರ.